ಒಂದು ತುತ್ತು ಅನ್ನಕ್ಕೋಸ್ಕರ ಬಂದು ನಮ್ಮ ಮನೆ ಹತ್ರ ನಿಂತ್ಕೋಬೇಕಲ್ಲ. ನಮ್ಮ ಹತ್ರ ಸ್ವಲ್ಪ ಗದ್ದೆ ಇತ್ತು ನಮ್ಮ ಮನೆಯಲ್ಲಿ. ಆಗ ಅನ್ನ ಮಾಡೋರು ಸ್ವಲ್ಪ ಸ್ವಲ್ಪ. ನಮ್ಮಮ್ಮ, ನಮ್ಮ ಅಜ್ಜಿ ಹೇಳ್ತಿದ್ಲು, ಏ ಹೊಟ್ಟೆ ತುಂಬ ಇಟ್ಟು ಬಾಯಿ ತುಂಬ ಅನ್ನ ಉಣ್ಣಬೇಕು ಅಂತ ಹೇಳ್ತೀರಿ. ಇಟ್ಟು ಹೊಟ್ಟೆ ತುಂಬ ಊಟ ಮಾಡ್ಬಿಟ್ಟು ಆಮೇಲೆ ಅನ್ನ ಉಣ್ಣೋದು, ಇದು ಮಾಡ್ತಿದ್ದದು. ನಾನು ಮುಖ್ಯಮಂತ್ರಿ ಆದಮೇಲೆ ಯಾರು ಕೂಡ ಇನ್ನೊಬ್ಬರ ಮನೆ ಹತ್ರ ಹೋಗಿ ಕೈ ಒಡ್ಬಾರ್ದು ಒಂದು ತುತ್ತು ಅನ್ನಕ್ಕೋಸ್ಕರ ಅಂತೇಳಿ ತೀರ್ಮಾನ ಮಾಡಿ 5 ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡಕ್ ಮಾಡಿದೆ. ಈಗ 10 ಕೆಜಿ ಕೊಡ್ತಾ ಇದ್ದೀವಿ. ಈಗ 10 ಕೆಜಿ ಮಾಡೋದು ಅದಕ್ಕೋಸ್ಕರ. ಈಗ ಎಲ್ಲರೂ ಅನ್ನ ಉಣ್ತಾರೆ. ಈಗ ಯಾರು ರಾಗಿ ಉಪಯೋಗಿಸೋದಕ್ಕೆ ಬಹಳ ಕಡಿಮೆ ಇರಬೇಕು ಅನ್ನೋ ಕಾಣಿಸುತ್ತೆ ಅಲ್ವಾ? ಹಾಗೇನೆ ನಿಮಗೆ ಉಪ್ಪು, ಮೆಣಸು, ಈರುಳ್ಳಿ, ಸೀಮೆ ಎಣ್ಣೆ ಇವೆಲ್ಲ ತಗೋಬೇಕಲ್ಲ, ದುಡ್ಡು ಎಲ್ಲಿಂದ ಬರ್ತಿದೆ? 2,000 ರೂಪಾಯಿ ಕೊಡಕ್ ಶುರು ಮಾಡಿದೆ. ಈ ವರ್ಷ 1,22,000 ಕುಟುಂಬಗಳಿಗೆ 2,000 ರೂಪಾಯಿ, ಮನೆ ಯಜಮಾನಿಗೆ 2,000 ರೂಪಾಯಿ ಕೊಡ್ತಕ್ಕಂಥ ಕೆಲಸ ಮಾಡಿದ್ದೀನಿ. ಅಷ್ಟೇ ಅಲ್ಲ, 200 ಯೂನಿಟ್ ವರೆಗೆ ಫ್ರೀ ಕರೆಂಟ್. ಕರೆಂಟ್ ಫೀಸ್ ಯಾರು ಕಟ್ಟಾಗಿಲ್ಲ ಈಗ. ಯಾರು ಶ್ರೀಮಂತರು ಕಟ್ಟಬಹುದು ಅಷ್ಟೇ. ನೀ ಕಟ್ತಾ ಇದೀಯ ನಾಯ್ಕ? ಕಟ್ತಾ ಇದೀಯ ನೀನು? ಎಲ್ಲ ಫ್ರೀ. ನೀನ್ ಕಟ್ತಾ ಇದೀನೋ? ನೀನು ಕಟ್ತಾ ಇಲ್ಲ. ನೀನು ಕಟ್ತಾ ಇಲ್ಲ. ನಿಂಗೆ 2,000 ಬಂದದ? ನಿನಗೆ 2,000 ಬರ್ತದೇನಮ್ಮ ನಿಮಗೆ? ಹಾ, ಒಳ್ಳೇದೋ ಕೆಟ್ಟದೋ? ಮತ್ತೆ ಈ ಬಿಜೆಪಿಯವರು ಅದು ಸರಿ ಇಲ್ಲ ಅಂತ ಹೇಳ್ತಾರಲ್ಲ, ನೀವು ಒಪ್ಪಿಗೆನಾ? ಆ ಒಪ್ಪಿಗೆನಮ್ಮ? ನೋಡಿ, ಏನ್ ಸತ್ಯ ತಲೆ ಮೇಲೆ ಹೊಡೆದಾಗ ಹೇಳ್ತಾರೆ, ಗೊತ್ತಾಯ್ತೇನಮ್ಮ? ಸತ್ಯ ತಲೆ ಮೇಲೆ ಹೊಡೆದಾಗ. ಅದಲ್ದೇನೆ ಎಲ್ರಿಗೂ ಫ್ರೀ ಬಸ್. ನೀವು ಎಲ್ಲಿಂದ ಎಲ್ಲಿಗಾರ ಹೋಗಿ, ಇವತ್ತು ಯಾರು ದುಡ್ಡು ಕೊಟ್ಬಿಟ್ಟು ಬಂದಿದ್ದೀರಾ? ಆ ಎಲ್ಲರಿಗೂ ಫ್ರೀ, ಎಲ್ಲ ಹೆಣ್ಮಕ್ಳಿಗೂ ಫ್ರೀ.
ನೀನು ದುಡ್ಡು ಕೊಟ್ಟಿದ್ದೀನಮ್ಮ? ದುಡ್ಡು ಕೊಟ್ಟಿಲ್ಲ. ನೀನು ದುಡ್ಡು ಕೊಟ್ಟಿದ್ಯಾ? ಇಲ್ಲ. ಯಾರು ದುಡ್ಡು ಕೊಡೋಗಿಲ್ಲ. ಹೆಣ್ಮಕ್ಳು ಯಾರು ಕೊಡೋಗಿಲ್ಲ. ನಾನು ಹೆಂಡ್ತಿನೂ ಕೊಡೋಗಿಲ್ಲ, ವೆಂಕಟೇಶ್ನ ಹೆಂಡ್ತಿನೂ ಕೊಡೋಗಿಲ್ಲ ದುಡ್ಡು, ಮಹಾದೇವಪ್ಪನ ಹೆಂಡ್ತಿನೂ ಕೊಡೋಗಿಲ್ಲ, ಮಿನಿಸ್ಟರ್ಗಳ ಹೆಂಡ್ತಿನೂ ಕೊಡೋಗಿಲ್ಲ. ಫ್ರೀ ಹೋಗ್ಬೋದು. ಇದಿಂದೆ ಯಾರು ಮಾಡಿದ್ರ? ಇವನ್ನೆಲ್ಲ ಮಾಡಬೇಡಿ ಅಂತ ಬಿಜೆಪಿ ಅವರು ಹೇಳ್ತಿದ್ದದ್ದು. ಇವೆಲ್ಲ ಮಾಡ್ಬಿಟ್ರೆ ಭಾರಿ ಕಷ್ಟ ಆಗ್ಬಿಡ್ತದೆ ರಾಜ್ಯಕ್ಕೆ, ಮಾಡಬೇಡಿ ಅಂತ ಹೇಳ್ತಿದ್ರು. ನಾವು ಮಾಡಿದ್ದೀವಿ, ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದೀವಿ, ಗ್ಯಾರಂಟಿ ಯೋಜನೆಗಳನ್ನು ಕೊಟ್ಟಿದ್ದೀವಿ, ಅಭಿವೃದ್ಧಿ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದೀವಿ. ನಮ್ಮ ಸರ್ಕಾರ ಸರಿಯಾಗಿ ಮಾಡ್ತಾ ಇದೆಯಾ ಇಲ್ಲೋ? ಬಡವ್ರ ಪರವಾಗಿ ಕೆಲಸ ಮಾಡ್ತಾ ಇದೆಯಾ ಇಲ್ಲ? ಏನ್ರಿ? ಯಾರೋ ಹೇಳ್ಬೇಕು, ಇದನ್ನ ನೇರವಾಗಿ ಹೇಳ್ಬೇಕು ಜನಗಳಿಗೆ. ಬಿಜೆಪಿಯವರು ಈ ಇಂಥವ್ರು ಇದ್ದಾರಲ್ಲ, ಇಂಥ ಈ ರಾಜಕಾರಣಿಗಳು ಅಂದ್ರೆ ನೀನಲ್ಲ. ಈಗ ನಿಮ್ಗೆ 4 ರೂಪಾಯಿ ಹೆಚ್ಚು ಮಾಡೋದು. ಈಗ ಬಿಜೆಪಿಯವರು ಜನಾಕ್ರೋಶ, ಜನ ಆಕ್ರೋಶ, ಬೆಲೆ ಏರಿಕೆ. ಈಗ ಚಿನ್ನ ಎಷ್ಟಮ್ಮ ತಾಯಿ? ಚಿನ್ನ ಕೊಂಡ್ಕೊಂಡಿದ್ದೀಯ ನೀನು? ನರೇಂದ್ರ ಮೋದಿ ಬಂದಾಗ ಒಂದು 10 ತೊಲ ಚಿನ್ನಕ್ಕೆ 28,000 ರೂಪಾಯಿ ಇತ್ತು. ಎಷ್ಟು? ಈಗ ಎಷ್ಟಿದೆ? 1 ಲಕ್ಷ ರೂಪಾಯಿ. ಬಡವರು ಒಂದು ತಾಲಿ ಮಾಡಿಸ್ಕೊಳಕ್ಕಾಗತ್ತಾ? ಒಂದ್ ತಾಲಿ ಮಾಡಿಸ್ಕೊಳಕ್ಕಾಗತ್ತಾ ಬಡವರು? 1 ಲಕ್ಷ ರೂಪಾಯಿ ಕೊಡ್ಬೇಕು ಒಂದ್ ತಾಳಿ ಮಾಡಿಸ್ಕೋಬೇಕಾದ್ರೆ. ಎಲ್ಲಿಂದ ತರ್ತಾರೆ ದುಡ್ಡು? ಬೆಳ್ಳಿ, ಬೆಳ್ಳಿ ಈಗ ಎಷ್ಟಿದೆ? 90 ಇದು 1 ಕೆಜಿಗೆ ಅಲ್ವೇನಮ್ಮ? ಯಾರ ಕಾಲದಲ್ಲಿ ಜಾಸ್ತಿ ಆದ್ದು? ಮತ್ತೆ ಜನಾಕ್ರೋಶವಂತೆ ನಮ್ಮ ಮೇಲೆ. ಆಕ್ರೋಶ ಇರೋದು ಅವ್ರ ಮೇಲೆ. ಅದಕ್ಕೆ ಜನಗಳನ್ನ ತಪ್ಪುದಾರಿಗಳಿಲಿಕ್ಕೆ ನಮ್ಮ ಮೇಲೆ ಆಕ್ರೋಶ, ಜನರ ಆಕ್ರೋಶ ಸಿದ್ದರಾಮಯ್ಯನವ್ರ ಮೇಲಿದೆ, ಸಿದ್ದರಾಮಯ್ಯನವ್ರ ಪಕ್ಷದ ಮೇಲಿದೆ, ಸಿದ್ದರಾಮಯ್ಯನ ಸರ್ಕಾರದ ಮೇಲಿದೆ ಅಂತೇಳಿ ಎಲ್ಲ ಕಡೆ ತುತ್ತೂರಿ ಊದ್ಕ ಹೊರಟದು. ಇದೆಯಾ?
ಪೆಟ್ರೋಲ್ ಡೀಸೆಲ್ ಗ್ಯಾಸ್ 414 ರೂಪಾಯಿ ಇತ್ತು ನರೇಂದ್ರ ಮೋದಿ ಬಂದಾಗ, 414 ರೂಪಾಯಿ. ಈಗ ಎಷ್ಟಾಗಿದೆ ಗ್ಯಾಸು, ಅಡಿಗೆ ಅನಿಲ? 900. ಯಾರಪ್ಪ ಜಾಸ್ತಿ ಮಾಡಿದವರು? ಮನಮೋಹನ್ ಸಿಂಗ್ ಅವರು ಇರುವಾಗ 414 ರೂಪಾಯಿ. ಡೀಸೆಲ್ ಬೆಲೆ 46 ರೂಪಾಯಿ, ಪೆಟ್ರೋಲ್ ಬೆಲೆ 71 ರೂಪಾಯಿ. ಈಗ ಎಷ್ಟಿದೆ? ಮತ್ತೆ ಬೆಲೆ ಏರಿಕೆ ಆಗದೆ ಸುಮ್ಮನೆ ಇರ್ತದ? ನೋಡಿ, ಬಿಜೆಪಿ ಹೆಂಗ್ ಸುಳ್ಳು ಹೇಳ್ತಾರೆ. ಆಮೇಲೆ ನಮ್ಮಲ್ಲಿ ನಮ್ಮ ಕಾರ್ಯಕರ್ತರಿಗೆಲ್ಲ ಇದೆಲ್ಲ ಗೊತ್ತಿರ್ಬೇಕು ನಿಮಗೆ. ಇವು ಗೊತ್ತಿದ್ರೆ ಮಾತ್ರ ಜನರಿಗೆ ಹೇಳಕ್ ಅನುಕೂಲ ಆಗ್ತದೆ, ಇಲ್ಲದ್ರೆ ಕಷ್ಟ ಆಗ್ತದೆ. ಇವೆಲ್ಲ ಗೊತ್ತಿರ್ಬೇಕು ನಿಮ್ಗೆ. ಅಕ್ಕಿ ರೇಟ್ ಎಷ್ಟಿತ್ತು, ಗೋಧಿ ರೇಟ್ ಎಷ್ಟಿತ್ತು, ಬೇಳೆ ರೇಟ್ ಎಷ್ಟಿತ್ತು, ಸಕ್ಕರೆ ರೇಟ್ ಎಷ್ಟಿತ್ತು, ಕಬ್ಬಿಣದ ಬೆಲೆ ಎಷ್ಟಿತ್ತು, ಗೊಬ್ಬರದ ಬೆಲೆ ಎಷ್ಟಿತ್ತು, ಎಲ್ಲ ಗೊತ್ತಿರ್ಬೇಕು. ಮನಮೋಹನ್ ಸಿಂಗ್ ಕಾಲದಲ್ಲಿ ಎಷ್ಟಿತ್ತು, ಈಗ ಎಷ್ಟಿದೆ, ಯಾಕೆ ಜಾಸ್ತಿ ಆಯ್ತು, ಇವೆಲ್ಲ ಗೊತ್ತಾಗಬೇಕಲ್ಲ. ಗ್ಯಾರಂಟಿ ಯೋಜನೆಗಳಿಂದ ಬೆಲೆ ಏರಿಕೆ ಆಗ್ಬಿಡ್ತು, ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಕೆಲಸಗಳೆಲ್ಲ ನಿಂತೋಯ್ತು. ಮತ್ತೆ 140 ಕೋಟಿ ರೂಪಾಯಿ ಇವತ್ತು ಅಡಿಗಲ್ಲಾಗ್ತವಲ್ಲ, ಎಲ್ಲಿಂದ ಬಂತು ದುಡ್ಡು? ಇದನ್ನ ಅರ್ಥ ಮಾಡ್ಕೋಬೇಕಾಗತ್ತಲ್ಲ. ಅದರಿಂದ ನಮ್ಮ ಕಾರ್ಯಕರ್ತರು ಸತ್ಯನ ಜನರ ಮುಂದೆ ಹೇಳ್ತಕ್ಕಂಥ ಕೆಲಸವನ್ನ ಮಾಡಬೇಕು. ಸುಳ್ಳು ಹೇಳ್ಬೇಡಿ. ಸುಳ್ಳು ಹೇಳೋದು ಬಿಜೆಪಿಯವ್ರದ್ದು ಹುಟ್ಟುಗುಣ. ಆದ್ರೆ ನಾವು ಈಗ ನೀನು ಎಂತವನು ಆದಿ ಜಾಂಬವ, ಆದಿ ಕರ್ನಾಟಕ, ಆದಿ ಕರ್ನಾಟಕ SCP TSP act ಮಾಡಿದವ್ರು ಯಾರಯ್ಯ? ಅದು ಹೇಳೋದೇ ಇಲ್ಲ ನೀನು. ಎಲ್ಲರೂ ಮಾಡಿದಾರ, ಬಿಜೆಪಿ ಸರ್ಕಾರದವ್ರು ಮಾಡಿದಾರ. ಮತ್ತೆ ಬಿಜೆಪಿಗೂ ಜೈ ಅಂದ್ರೆ ನೀನಲ್ಲ, ಜೈ ಅನ್ನೋರು. SCP TSP act ಮಾಡಿದವ್ರು ನಾವು.
ರಿಸರ್ವೇಶನ್ ಪ್ರಮೋಷನ್ ಮಾಡಿದವರು ನಾವು. ಇಂಡಸ್ಟ್ರೀಸ್ಗಳಿಗೆ, ಶೆಡ್ಯೂಲ್ ಕಾಸ್ಟ್ನವ್ರಿಗೆ ಇಂಡಸ್ಟ್ರಿ ಮಾಡೋರಿಗೆ ನಾವು, ರಿಸರ್ವೇಶನ್ ಕಾಂಟ್ರಾಕ್ಟ್ನಲ್ಲಿ ತಗೊಬಂದವರು ನಾವು. ಅದು ಹೇಳೋದೇ ಇಲ್ವಲ್ಲ. ಆಮೇಲೆ ಪ್ರತಿ ಈ ಇದರ ಆಗ್ತಿ ಅಂತಿದ್ರು. ಏ ಮಾದೇವಪ್ಪ, ನಿದ್ದೆ ಮಾಡ್ತಾ ಇದೀಯಾ? ದಲಿತರ ಮೇಲೆ ದೌರ್ಜನ್ಯ ತಡೆಗಟ್ಟಲಿಕ್ಕೆ ಪ್ರತಿ ಜಿಲ್ಲೆನಲ್ಲಿ ಒಂದು ಕೋರ್ಟ್ಗಳನ್ನ ಮಾಡಿದವರು ನಾವು. ಗೊತ್ತಾಯ್ತೇನೆಯ? ಅವನು ಹೇಳ್ಬಿಟ್ಟು ಆಮೇಲೆ ಡಿಮ್ಯಾಂಡ್ಸ್ ಕೇಳು, ಬೇರೆ ಡಿಮ್ಯಾಂಡ್ ಇವೆಲ್ಲ ಮಾಡಿದ್ದಾರೆ, ಇವನು ಮಾಡಿ ಅಂತ ಹೇಳು. ಅದ್ ಬಿಟ್ಬಿಟ್ಟು ಬರೀ ಒಂದ್ ಸೈಡ್ ಆಗ್ಬಿಟ್ರೆ ಯಾಕೆ ಹೇಳ್ತಾ ಇದ್ದೀನಿ ಇಲ್ಲಿ ಅಂತಂದ್ರೆ, ಇಲ್ಲಿ 70,000ಕ್ಕೂ ಹೆಚ್ಚು ಸಳುಕಾಸ್ಟ್ನವ್ರು ಇದ್ದಾರೆ. ಅದಕ್ಕೋಸ್ಕರ ಇವನ್ನೆಲ್ಲ ಪ್ರಸ್ತಾಪ ಮಾಡಿದ್ದೀನಿ. ಸಮಯ ಬಹಳ ಆಗಿದೆ. ನಾನು ಹೆಚ್ಚು ಈಗಾಗಲೇ ಜಾಸ್ತಿ ಮಾತಾಡ್ಬಿಟ್ಟಿದ್ದೀನಿ, ಇನ್ನೂ ಮಾತಾಡಕ್ ಹೋಗೋದಿಲ್ಲ. ನೀವೆಲ್ಲ ಪಾಪ ಊಟ ಮಾಡಿ ಬಹಳ ಖಾಲಿ ಆಗ್ಬಿಟ್ಟಿದಾವೆ ಎಲ್ಲ ಹಿಂದ್ಗಡೆ. ಇವರೆಲ್ಲ ಇಲ್ಲಿ ನಿಂತಿರೋರಲ್ಲ, ಅಲ್ಲಿ ನಿಂತಿರೋರು ಇವರೆಲ್ಲ ಕೂತ್ಕೊಂಡಿದ್ರೆ ಜಾಗ ಭರ್ತಿಯಾಗಿರ್ತಿತ್ತು. ಎಲ್ಲ ಈ ಕಡೆಯಿಂದ ನೋಡ್ತಾವ್ರೆ ಎಲ್ಲ. ನಾನು ಹೆಗ್ಗಡದೇವ್ರ ಕೋಟೆಗೆ ಈ ಸಾರಿ ಮುಖ್ಯಮಂತ್ರಿ ಆದ್ಮೇಲೆ ಇದು ಎಷ್ಟನೇ ಸಾರಿಯಪ್ಪ? ನಾಲ್ಕನೇ ಬಾರಿ ಬರ್ತಾ ಇದ್ದೀನಿ, ನಾಲ್ಕನೇ ಬಾರಿ ಬರ್ತಾ ಇದ್ದೀನಿ. ಮತ್ತೆ ನಾನು ರಾಜಕೀಯ ಬಂದಿಂದಲೂ ಬರುತ್ತಲೇ ಇದ್ದೀನಿ ಹೆಗ್ಗಡದೇವನ ಕೋಟೆಗೆ. ಹೆಗ್ಗಡದೇವನ ಕೋಟೆ ಜನರು ಬಹಳ ಒಳ್ಳೆ ಜನ, ಯಾವಾಗಲೂ ಕೂಡ ನನ್ನನ್ನು ಬೆಂಬಲಿಸಿದ್ದೀರಿ, ನಮ್ಮ ಪಕ್ಷ ಬೆಂಬಲಿಸಿದ್ದೀರಿ, ನಮಗೆ ಅಧಿಕಾರ ಕೊಟ್ಟಿದ್ದೀರಿ, ಇಲ್ಲಿವರೆಗೆ ಬೆಂಬಲಿಸಿದ್ದೀರಿ. ಮುಂದೆನೂ ಕೂಡ ಅನಿಲ್ ಚಿಕ್ಕಮಾದುಗೆ ಬೆಂಬಲಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅವರ ಮೂಲಕ ನಮ್ಮ ಸರ್ಕಾರ ನಿಮಗೆ ಈ ಸಮಾಜದಲ್ಲಿರ್ತಕ್ಕಂಥ ಮಹಿಳೆಯರಿಗೆ, ರೈತರಿಗೆ, ಬಡವರಿಗೆ, ದಲಿತರಿಗೆ, ಹಿಂದುಳಿದವರಿಗೆ, ಅಲ್ಪಸಂಖ್ಯಾತರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೇವೆ. ಆಗ್ಬೋದಾ? ಭಾವನೆ ಮಾಡೋಣ ಬಿಡಪ್ಪ, ಭಾವನೆ ಮಾಡೋಣ ಬಿಡಯ್ಯ, ಮಾಡೋಣ ಬಿಡು. ಅಂಬೇಡ್ಕರ್ ಭವನ ಕೇಳ್ತಾ ಇದ್ದಾರೆ, ಅದನ್ನು ಮಾಡ್ಕೊಳ್ಳೋಣ. ಹೋಗೋಣ.